ರಿಯಲ್ ಎಸ್ಟೇಟ್ ಉದ್ಯಮಿಯ ದೌರ್ಜನ್ಯಕ್ಕೆ ಒಳಗಾಗಿರೋ ತಾವು ಹೆಣ ಹೂಳಲು ರಸ್ತೆ ಇಲ್ಲದೆ ಪರದಾಡುವಂತಾಗಿದೆ ಎಂದು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಹಂಪಾಪುರ ಗ್ರಾಮದ ಜನರು ಆರೋಪ ಮಾಡಿದ್ದಾರೆ. ಗ್ರಾಮದ ಸರ್ವೆ ನಂಬರ್ 67 ಮತ್ತು 68ರಲ್ಲಿ ಇದ್ದ ಸ್ಮಶಾನದ ಜಾಗ ಜೊತೆಗೆ ಸರ್ಕಾರಿ ಜಮೀನನ್ನು ಬೆಂಗಳೂರು ಮೂಲದ ವ್ಯಕ್ತಿ ಒತ್ತುವರಿ ಮಾಡಿಕೊಂಡಿರುವುದಾಗಿ ದೂರಿದ್ದಾರೆ. ಗ್ರಾಮಸ್ಥರು ಹೇಳುವ ಪ್ರಕಾರ ಜನರು ತಮ್ಮ ತಮ್ಮ ಜಮೀನುಗಳಿಗೆ ತೆರಳಲು ಬಹಳ ಹಿಂದಿನಿಂದಲೂ ಬಂಡಿ ರಸ್ತೆ ಇತ್ತು. ಅದೇ ರಸ್ತೆಯ ಮೂಲಕ ಜನರು ತಮ್ಮ ಜಾನುವಾರುಗಳೊಂದಿಗೆ ತೆರಳಿ ವ್ಯವಸಾಯ ಮಾಡಿಕೊಂಡು ಬರುತ್ತಿದ್ದರು. ಜೊತೆಗೆ ಗ್ರಾಮದ ದಲಿತರ ಸ್ಮಶಾನದ ಜಾಗವೂ ಇದೇ ಮಾರ್ಗದಲ್ಲಿದ್ದು, ಯಾರಾದರೂ ಸತ್ತರೆ ಇದೇ ಬಂಡಿ ರಸ್ತೆಯಲ್ಲಿ ಹೊತ್ತುಕೊಂಡು ಹೋಗಿ ಮಣ್ಣು ಮಾಡಿ ಬರುತ್ತಿದ್ದೆವು. ಆದರೆ ಇತ್ತೀಚೆಗೆ ಬೆಂಗಳೂರು ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿಯೊಬ್ಬರು ಜಮೀನನ್ನು ಖರೀದಿಸಿ ಬಂಡಿ ರಸ್ತೆಗೆ ಅಡ್ಡಲಾಗಿ ಕಾಂಪೌಂಡ್ ನಿರ್ಮಿಸಿಕೊಂಡಿದ್ದಾರೆ. ಅಲ್ಲದೆ ದಲಿತರಿಗಿದ್ದ ಸ್ಮಶಾನದ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮಿಸಿಕೊಂಡಿದ್ದಾರೆ. ಇದರಿಂದಾಗಿ ತಮ್ಮ ವ್ಯವಸಾಯ ಮಾಡೋದು ಸೇರಿದಂತೆ ನಿತ್ಯದ ಬದುಕಿಗೆ ತೊಂದರೆ ಎದುರಾಗಿದೆ ಎಂದು ದೂರಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಿ ಮುಕ್ತಾರ್ ಅಹ್ಮದ್ನಿಂದ ಕಿರುಕುಳಕ್ಕೆ ಬೇಸತ್ತ ಜನರು ಇಂದು ಸ್ಥಳಕ್ಕೆ ತೆರಳಿ ಕಾಂಪೌಂಡ್ ಕೆಡವಿ ಆಕ್ರೋಶ ಹೊರಹಾಕಿದರು. ತಮ್ಮ ಸಮುದಾಯಕ್ಕೆ ಸೇರಿದ ಸ್ಮಶಾನದ ಜಾಗದಲ್ಲಿ ಬೋರ್ಡ್ ನಿಲ್ಲಿಸಿ ತಾಲೂಕು ಆಡಳಿತ ವಿರುದ್ಧವೂ ಆಕ್ರೋಶ ಹೊರಹಾಕಿದರು. ಕೂಡಲೇ ತಮ್ಮ ಗ್ರಾಮದ ಸಮಸ್ಯೆ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಏ ಇಲ್ಲಪ್ಪ, ರೋಡ್ ಇಲ್ಲೇ ಇದ್ದಿದ್ದು, ಇಲ್ಲಿಂದ ಹೊಡ್ಕೊ ಹೋಯ್ತಿದ್ವು.
ಅವ್ರು ಒಂದ್ ಹೇಳೋದು, ನೀವು ಒಂದ್ ಹೇಳ್ತಾರ.
ಏ
ಅವ್ರ
ಈಗ ಸ್ಟ್ರೈಟ್ ರೋಡು ಎಲ್ಲಿ ಇಲ್ಲೇ ಅಲ್ಲೇ.
ಇಲ್ಲಿಂದ ತಗೊಳ್ಳಿ ಸರ್, ಇಲ್ಲಿಂದ.
ನಾವು ಇದು ಈ ಜಮೀನಿಗೆ ಎಂಟ್ರಾಗಕ್ಕಾಗಲ್ಲ, ಬಿಟ್ಕೊಟ್ರೆ ಅವನಿಗೂ ಧರ್ಮ ಆಯ್ತಾ?
ತೆಗಿರ ಈಶ್ವರ ಇಲ್ಲಿ ನಾಕ.
ಹರಿಜನ ಸ್ಮಶಾನನ ಕವರ್ ಮಾಡ್ಕೊಂಡವನೆ, ಸ್ಮಶಾನ ಇರೋದು ಅಲ್ಲಿ.
ಜನಗಳು ವರ್ಷಕ್ಕೆ ಹೋಗ್ಬೇಕು, ಕರ್ಕೊ ಬರ್ಬೇಕು. ನೀವು ಯಾರು ಯಾರು ಅಯ್ಯೋ.
ಈಗ ನಡ್ರಿ ಇಲ್ಲ ಆರಗಳು.
ಏನ್ ನೋಚಿಸ್ರ ಅದು? ಕಾನೂನು ನಿಮ್ಗೊಂದು ಬೇರೆ ಕಾನೂನು, ನಮ್ಗೊಂದು ಕಾನೂನು. ಇವೆಲ್ಲ ನೀವು ಮಸಾಲ ಜಾಗ ನೀವು ಒತ್ತಡ ಮಾಡ್ಕೊ, ಒತ್ತಡ ಮಾಡ್ಕೊಂಡು ಎಲ್ಲಿ ಹೋದ್ರೆ ರೈತರ ಜನಗಳು ಯಾವ ಥರ ಕರ್ತಾರ, ಯಾವ ಥರ ತೊಂದರೆ ಕೊಡ್ತಾರೆ?
JCB ನಿಮ್ದ?
ಯಜಮಾನ್ರು ಬನ್ನಿ, ಮುಂದೆ ಬನ್ನಿ, ಬನ್ನಿ ಮುಂದೆ.
ಇಲ್ಲ. ಹಾಂ.
ನಮ್ಮೂರ ಯಜಮಾನ್ರು ಅವರು.
ಹ್ಞೂ.
ಏ ನೋಡು ಎಲ್ಲ
ಬೇಕೇ ಬೇಕು, ಮಸಣ ಬೇಕು ಅಂದ್ರೆ ಬೇಕು. ಅಧ್ಯಕ್ಷರು ಕಾರ್ಯ ಅಧ್ಯಕ್ಷರುಗಳು ಜಾಗ ಬೇಕು, ಬೇಕೇ ಬೇಕು. ನಮ್ಮ ಜಮೀನನ್ನು ಒತ್ತುವರಿ ಮಾಡ್ಕೊಂಡು ತೊಂದರೆ ಕೊಡ್ತಿರೋ ಅಧಿಕಾರಿಗಳಿಗೆ, ನಮ್ಮ ಜಮೀನನ್ನು ಒತ್ತುವರಿ ಮಾಡ್ಕೊಂಡಿರೋಂಥ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ, ನಮ್ಮ ಜಮೀನುಗಳನ್ನು ಭೂ ಕಬಳಿಕೆ ಮಾಡ್ಕೊಂಡಿರೋಂಥ ಏಜೆಂಟ್ ದಲ್ಲಾಳಿಗಳಿಗೆ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ನಮ್ಮ ಜಮೀನನ್ನು ಒತ್ತುವರಿ ಮಾಡ್ಕೊಂಡು ತೊಂದರೆ ಕೊಡ್ತಿರೋಂಥ ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಎಲ್ಲಿ ಗಂಟ ಹೋರಾಟ? ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಎಲ್ಲ ಹೋಗ್ತಾರ ಮಶಾಣ ಎಲ್ಲ ಸತ್ತವ್ರು ಎಲ್ಲಿ ಹೋಗ್ತಕವ? ಸತ್ತವ್ರು ಎಲ್ಲಿ ಹೋಗ್ತಕವ ನಾವು? ಮಶಾಣ ರಸ್ತೆ ಎಲ್ಲಿ ಕೊಡವ? ಮಶಾಣ ರಸ್ತೆ ಬೇಡವಾ?
ಇದ್ರೊಳಗೆ ಒತ್ತುವರಿ ಸುಟ್ಟಾಕಮ್ಮ. ನೋಡಿ ಸರ್, ಇಲ್ಲಿ ನಾವು ತಾಳ್ಮೆ, ಇಲ್ಲಿ ನೋಡಿ, ಇಲ್ಲಿ ಇಂಜಿನಿಯರ್ ಅವರ ನಿಮ್ಗೆ ತಾಳ್ಮೆ ಕೊಟ್ಟಿವಿ. ನಿಮ್ಮ ಜಮೀನು ಕೊಟ್ರವ್ರು ಯಾವನೇ ಬರಲಿ, ಇಲ್ಲೇ ಸುಟ್ಟಾಕ್ತೀವಿ ಒಳಗಡೆ. ಇದು ನಮ್ಮೂರು, ನಿಮ್ಮೂರುಗಳು ನಾವು ಬಂದಿಲ್ಲ ಅಲ್ಗ. ನೀವು ರಸ್ತೆ ಹೋಗ್ಬಿಟ್ಟು ಹೋದ್ರೆ ಮಧ್ಯದವ್ನು ಯಾವ್ದು ಮಾತು?
ನೀವು ಇದು ನನಗೆ ಮಾತಾಡಿದ್ರೆ
ನಾವು ನಿಮ್ಗೆ ಮಾತಾಡ್, ನೀವೇ
ಮಶಾಣ ಕಾಂಪೌಂಡ್ ಹಾಕ್ಸೋರು ಯಾರು? ಕರೆಸಿ ಓನರ್ನ, ಸಾವ್ಕಾರನ. ಸಾವ್ಕಾರ ಕರೆಸಿ, ಸಾವ್ಕಾರನ
ಸಾವ್ಕಾರ್ಗೆ ಮಾಡಿಸಿ.
ಸಾವ್ಕಾರ ನೀವು ನೀವೇ ಹೆಲ್ಪ್ ಮಾಡಿ ನಮ್ಗೆ ಎದುರಿಸಿ ಎದುರಿಸಿ ಮಶಾಣ ಕಾಂಪೌಂಡ್ ಹಾಕ್ತಾರದು.
ಅಲ್ಲ, ಮಸಾಣ ತಹಸೀಲ್ದಾರ್ ಬಂದು ಮಸಾಣ ಟ್ರೆಂಚ್ ಹೊಡಿಸಿರಾಗ ನೀವು ಬಂದು ಮುಚ್ಚಾಕ್ಸಿದ್ರೆ ಹೆಂಗೆ ಅಂತ ಇದು?
ಏನು ನೀವು ದಬ್ಬಾಳಿಕೆ ಮೇಲೆ ಮುಚ್ಚಾಕಿದ್ದೀರಿ.
ದಬ್ಬಾಳ್ಕೆ ಮೇಲೆ ಮುಚ್ಚಾಕಿರೋದು, ಮಸಾಣ ಕೊಡ್ಲೇಬಾರ್ದು ಅಂತ ಮುಚ್ಚಾಕ್ಸಿರೋದು ನೀವು. ತಹಸೀಲ್ದಾರ್ ಬಂದು ಎಲ್ಲ DC permission ಆಗಿ ತಹಸೀಲ್ ಬಂದು ರೆಕ್ವೈರ್ ಮಾಡಿದ್ಮೇಲೆ ನೀವು ಹೆಂಗ್ ಮುಚ್ಚಿಸ್ತೀರಿ ನೀವು?
ಬೋರ್ಡ್ ಬರೀ ಇಟ್ಕೊಂಡು
ಸರ್, ನಮಗೆ ಮಸಣಕ್ಕೆ ಭಾರಿ ತೊಂದರೆ ಆಗಿದೆ. ನಮಗೆ ನಮ್ಮದು ಅಂತ ಅಂದ್ಬಿಟ್ಟು, ನಮ್ಮ ಅದ್ಬಸ್ತು ಇಲ್ಲಿ ಗಂಟ ಅಂತ ಅಂದ್ಬಿಟ್ಟು ನಮ್ಗೆ ಭಾರಿ ಹಂಗಾಮಿ ಆಗ್ಬಿಟ್ಟದೆ. ಒಂದಷ್ಟು ನಮ್ಮ ಮಕ್ಕಳು ಮರಿ ಬದುಕಕ್ಕೆ ಸ್ಥಳ ಇಲ್ಲ. ನಮ್ಮ ಎತ್ಮತ್ರ ಕಾಲದಿಂದ, ನಮ್ಮ ತಾತವ್ರ ಕಾಲದಿಂದ ಎತ್ಮತ್ರದಿಂದ ನಮ್ಮ ಇದೇ ಹಳ್ಳ, ಇದೇ ನಾವು ಸ್ನಾನಗೇನ ಬಟ್ಟೆ ಬರಿ ಎಲ್ಲ ಒಗಿತಿದ್ದು ಇದೇ ಜಾಗ, ಇದೇ ಬಲಗಡೆ ಮಸಣ, ಈ ಮಧ್ಯ ಹಳ್ಳ, ಹಿಂಗೆ ಎಲ್ಲ ಪೂರ್ತಿ ನಂದೇ ಅಂತ ಅಂದ್ಬಿಟ್ಟು ಅಪರಿಸ್ಕ ಕುಂದ ಸರ್.
ಈಗ ಯಾರು ಕಾಂಪೌಂಡ್ ಹಾಕಿರೋದು ರೋಡ್ಗೆ?
ಅವ್ರು RCT ಅವರು.
ರೋಡ್ ಇತ್ತ ಇಲ್ಲಿ?
ಹಾಂ, ರೋಡ್ ಇತ್ತು ಸರ್.
ಸರ್, ಈಗ ಈ ಸ್ಮಶಾನ ಈಗ ಸತ್ರ ಎಲ್ಲಿ ಎಲ್ಲಿ ಇದು ಮಾಡ್ತಿದ್ರಿ?
ಇಲ್ಲೇ ಮಾಡ್ತೀವಿ ಸರ್. ಇಲ್ಲೇ ಮಾಡ್ತಿದ್ದೆ ನಾವು.
ಈಗ ಸ್ಮಶಾನ ಇಲ್ವಾ?
ಈಗ ಮಶಾಣ ಇಲ್ಲದಕ್ಕೆ ನಮ್ಗೆ ಇಷ್ಟು ತೊಂದರೆ ಆದ ಬಗ್ಗೆ ಒಳಗೆ ನಾವು ಇವೆಲ್ಲ ಕಾರಣ ತಂದದ್ದು ಈ ಕಾರಣ.
ಈಗ ಅಧಿಕಾರಿಗಳೇನಂತಾರೆ? ಅಧಿಕಾರಿಗಳೇನ ದೂರ್ ಗೀರ್ ಕೊಟ್ಟಿದ್ದೀರಾ?
ದೂರ್ಗಿರಿ ಅಧಿಕಾರಿಗಳು ಅಧಿಕಾರಿಗಳು ಸ್ವಾಮಿ ಜಮೀನು ಯಾರೋ ಕೊಟ್ಬಿಟ್ಟು ಹೋದ್ರು. ಅಧಿಕಾರಿಗಳು ಅವರು ಜಮೀನವರು ಅವ್ರದ್ದು 6 ಎಕರೆ 20 ಕುಂಟೆ, 14 ಎಕರೆ 20 ಕುಂಟೆ ನಮ್ಗೆ ಖಾಲಿ ಇದು. ಇದಕ್ಕೆ ನಮ್ಗೆ ಭಾರಿ ಹಂಗಾಮಿ ಆಗ್ಬಿಡುತ್ತೆ.
ಈಗ ಸಾವ್ಕಾರ ಏನಂತಾನೆ?
ಸಾವ್ಕಾರ ಏನಂತಾರೆ ಸರ್, ಅದು ನಾವು ಅದು ವಿಚಾರಿಸಿಲ್ಲ.
ರೋಡ್ ಬಿಡಿ ಅಂತ ಏನಂತಾರೆ?
ಸಾವ್ಕಾರ ಈಗ ಅವರು ಜಮೀನು ಕೊಡ್ತವ್ರಲ್ಲ ಆ ದಳ್ಳಾಳಿಗಳು, ಅವರು ಇಷ್ಟೆಲ್ಲ ಅಕಸ್ಮಾತ್ ಮಾಡಿ ಹಿಂಗೆಲ್ಲ ದಬಾಯಿಸ್ಕೊಂಡು ಹಿಂಗೆಲ್ಲ ನಮಗೆಲ್ಲ ಅನ್ಯಾಯ ಆಯ್ತಾ ಅದು.
ನಿಮ್ಗೆ ಸ್ಮಶಾನಕ್ಕೆ ದಾರಿ ಇಲ್ಲ?
ಮಶಾಣಕ್ಕೆ ದಾರಿ ಏನೂ ಇಲ್ಲ, ನಮ್ಮ ಜಮೀನಿಗೆ ಹೋಗೋಕ್ಕೂ ದಾರಿನೂ ಇಲ್ಲ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಚಿಕ್ಕದಾಸಯ್ಯ.
ಇತ್ತು ಸೇಂದಿವನ ಅಂತ ನಮ್ಗೆ ಜಮೀನಿತ್ತು. ಸೇಂದಿವನ ಪಕ್ಕದಲ್ಲಿ ಮಸಣ ಆಗಿದೆ ನಮಗೆ ನಮ್ಮ ತಾತರ ಕಾಲದಿಂದ. ಇವತ್ತು ನಮಗೆ ಮಸಣಕ್ಕೆ ರೋಡ್ ಇಲ್ಲ ಅಂತವ್ರೆ ಜಮೀನು ಕೊಟ್ಟಿರೋರು. ಅವಾಗೆಲ್ಲ ನಮ್ಮ ತಂದೆಯವರು ಇಲ್ಲೇ ತಗೊಂಬಂದು ಉಳ್ತಿದ್ರು ಜಮೀನು ನಮ್ಮ ಚಿಕ್ಕವರಿಂದ. ಇವಾಗೇನೋ ನಮಗೆ ನಿಮಗೆ ರೋಡ್ ಇಲ್ಲ, ನೀವು ಕೋರ್ಟಿಂದ ಆದೇಶ ತಗೊಬನ್ನಿ ಅಂತ ನಾವು ಎಲ್ಲಿ ರೈತರು ಕೋರ್ಟಲ್ಲಿ ನಿಂತ್ಕೊ ಆದೇಶ ತರವ? ಈಗ ಇರೋದು ನಮ್ಗೆ ಊತಕ್ಕೆ ಜಾಗ ಇಲ್ಲ ಸರ್. ಇದೇ ಸರ್ಕಾರದಿಂದ ಕೇಳಿದ್ರೆ ನೀವು ಕೋರ್ಟಿಂದ ಆದೇಶ ತಗೊಬನ್ನಿ ಅಂತ ತಹಸೀಲ್ದಾರು ಇವರೆಲ್ಲ ಹೇಳ್ತಾರೆ. DC ಹತ್ರ ಹೋಗಿದ್ದ, ತಹಸೀಲ್ದಾರ್ ಹತ್ರ ಆಲ್ರೆಡಿ ಎರಡು ಸತಿ ಬಂದಿದ್ರು. ಆದರೂ ಅವರು ಬಿಡ್ತಾ ಇಲ್ಲ, ಭಾಳ ಫೋರ್ಸ್ ಮಾಡ್ತಾವ್ರೆ. ಇಲ್ಲಿ ನಮಗೆ ಮಸಾಣಕ್ಕೊಂದು ಜಾಗ ಕೊಡೋ ಸರ್. ನಮ್ಗೆ ಇರೋದೇ ಇಲ್ಲಿ ಕೊಟ್ಟಿರೋ ಮಸಣ ಇಲ್ಲ. ಸರ್ಕಾರ ನಮ್ಗೆ ಮಸಣ ರೋಡ್ ಬಿಟ್ಕೊಡ್ಬೇಕಷ್ಟೆ ನಾವು ಕೇಳ್ಕೊಳ್ಳೋದು. ನಮ್ಗೆ ಇನ್ನೇನು ಅವನ್ನೇನು ಕೇಳಲ್ಲ. ನಮಗೆ ಇಲ್ಲಿ ಊತಾಗ್ತಿರೋ ಇಲ್ಲ ಕಾಲದಿಂದ ಸರ್ ಮಸಾಣಕ್ಕೆ ರೋಡ್ ಬಿಟ್ಕೊಡ್ಬೇಕಷ್ಟೇ ನಮಗೆ.
ನಿಮ್ಮ ಹೆಸರು?
ಪುಟ್ಟಸ್ವಾಮಿ ಅಂತ.
ಬನ್ನಿ ಅಣ್ಣ.
ಗ್ರಾಮದವರು, ಪರಿಶಿಷ್ಟ ಜಾತಿ ಜನಾಂಗದವರು. ನಮ್ಗಿಂದ ಇಲ್ಲಿ ಹಿಂದಿನ ಕಾಲದಿಂದ ರಸ್ತೆ ಇತ್ತು. ಇಲ್ಲಿ ಕೊಳ್ಳಲೆಲ್ಲ ನೀರೆಲ್ಲ ಬಂದು ಮುಳುಗೋರು. ಮತ್ತು ನಾವು ಮೇನಾಗಿ ಏನಂದರೆ ಇಲ್ಲಿ ನಾವು 300 ಜನ ಇದ್ದೀವಿ. ನಮಗೆ ಸ್ಮಶಾನ ಇಲ್ಲಿ ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಸರ್ಕಾರದಿಂದ ನಮಗೆ ಮಂಜೂರಾಗಿದೆ, RTC ಕೂತಿದೆ, 7 ಗುಂಟೆ ಅಂತ ಮೆನ್ಷನ್ ಮಾಡಿದ್ದಾರೆ. ಎಲ್ಲ ಇದು ಅವರು ರಸ್ತೆಗೆ ದಲ್ಲಾಳಿಗಳು ಅವಳಿಗಳೆಲ್ಲ ಜಾಸ್ತಿಯಾಗಿ ಇಲ್ಲಿ ಸಾವ್ಕಾರ ಎಲ್ಲೋ ಬೆಂಗಳೂರಲ್ಲಿ ಇದ್ದವನ್ನೆಲ್ಲ ಕರ್ಕೊಬಂದು ಊರಿಗೆಲ್ಲ ಇಲ್ಲಿ ಜಾಗ ಕೊಡಿಸಿ ತೊಂದರೆ ಕೊಟ್ಟು ನಮ್ಮೆಲ್ಲರಿಗೂ ಜನ ಭಾಳ ಸಮಸ್ಯೆ ಆಗಿದೆ. ನಾವು 50 ಕೂಡ ಜನಗಳಿದ್ದೀವಿ ಇಲ್ಲೆಲ್ಲ. ಇಲ್ಲಿ ಉಳೋಕೆ ಇಲ್ಲಿ ಬಿಟ್ಟರೆ ಜಾಗ ಇನ್ನೆಲ್ಲೂ ಇಲ್ಲ. ಸರ್ಕಾರಿ ಭೂಮಿನೂ ಇಲ್ಲ, ಎಲ್ಲೂ ಇಲ್ಲ. ಇಲ್ಲಿ ಒತ್ತುವರಿ ಜಾಗನೂ ಕೂಡ ಅವರೇ ಮಾಡ್ಕೊಂಡಿದ್ದಾರೆ. 2.5 ಎಕರೆ ಒತ್ತುವರಿ ಮಾಡ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಈಗ ನಾವು ಸರ್ವೇರ್ ಕರೆಸಿ, ತಹಸೀಲ್ದಾರ್ ಕರೆಸಿ, DC ಅವ್ರಿಗೆ ಮಾಡಿ ಮನವಿ ಮಾಡಿ, MLA ಅವ್ರಿಗೆ ಮಾಡಿ, ಎಲ್ಲರಿಗೂ ಕೂಡ ನಾವು ಮನವಿ ಮಾಡಿ ಕೊನೆಗೆ ನಮ್ಮದೇ 1.5 ಎಕರೆ ಅವರು ಒತ್ತುವರಿ ಮಾಡ್ಕೊಂಡಿರೋದನ್ನ ನಾವು ಎಲ್ಲೋ ಬೋರ್ಡ್ ಹಾಕೊಂಡಿದ್ದೀವಿ. ಮತ್ತು ನಾವು ಟ್ರಂಚ್ ಹೊಡ್ಸ್ಕೊಂಡಿದ್ದೀವಿ. ಈಗ ನಮ್ಮ ಜಾಗ ಅಂತ ಎಲ್ಲಿದೆ ಅಂತ ನಾವು ಗುರ್ತು ಮಾಡ್ಕೊಂಡಿದ್ದೀವಿ. ದಯಮಾಡಿ ನಮ್ಮ ಊರಿನ ಮುಖಂಡರು ಎಲ್ಲರೂ ಬಂದು ನಮಗೆ ಇದನ್ನ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳಿ ಎಲ್ಲ ಕೂತ್ಕೊಂಡಿದ್ವಿ. ಜನಗಳಿಗೆ ತೊಂದರೆ ಆಯ್ತಾಯಿದೆ. 15 ಎಕರೆ ಜಮೀನಿದೆ ಇಲ್ಲಿ ಎಲ್ಲರದು. ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಭತ್ತ ಬೆಳೆದವ್ರಿಗೆಲ್ಲ ಹಿಂಸೆ. ಬಂದು ಹೇಳಿದ್ರೆ ಸ್ಟೇಷನು, ಕೋರ್ಟು, ಕಚೇರಿ ಅಂತ ಹಿಂಗೆ ಹೇಳ್ತಾರೆ. ಬಂದು ಹೇಳಿದ್ರೆ ದುಡ್ಡಿದೆ ಅಂತ ದಬ್ಬಾಳಿಕೆ ಮಾಡ್ಕೊ ಹೋಯ್ತಿದ್ರೆ. ಇದು ಏನೇ ಆದರೂ ನಾವು ಸಾಯೋ ಗಂಟೆಯಿಂದ ನಾವು ನಿಲ್ಲಿಸೋದಿಲ್ಲ. ಏನೇ ತೊಂದರೆ ಆಗಲಿ ನಮ್ಮ ಮಸಣೆ ಇಲ್ಲೇ ಆಗಬೇಕು. ಊರಿನವರು ಎಲ್ಲಿ ತನಕ ಹೋದ್ರೆ ನಾವು ಯಾವತ್ತೂ ಸೋಲಲ್ಲ, ನಿಲ್ಲೋದಿಲ್ಲ. ಅವ್ರು ಯಾರೇ ಬಂದು ಏನೇ ಮಾಡಿದ್ರು ನಾವು ಅದಕ್ಕೆ ಮುನ್ನೆತ್ತು ಗಲಾಟೆ ಆದರೂ ಪರವಾಗಿಲ್ಲ ಅಂತ ಹೇಳಿ ನಾವು ಮನವರಿಕೆ ಮಾಡ್ತೀವಿ.
ಈಗ ಹೋರಾಟ ಮಾಡ್ತಾರೆ ಇದ್ರ ವಿರುದ್ಧ, ತಾಲೂಕು ಆಡಳಿತ ಅಥವಾ ಜಿಲ್ಲಾಡಳಿತ ಅಧಿಕಾರಿಗಳ ವಿರುದ್ಧ ಏನು?
ಎಲ್ಲರಿಗೂ ಗಮನಕ್ಕೆ ತಂದಿದ್ವಿ. PDO ತಂದಿದ್ದೀವಿ, VA ತಂದಿದ್ದೀವಿ, RI ತಂದಿದ್ದೀವಿ, ತಹಸೀಲ್ದಾರ್ ಸರ್ವೆಗೆ ತಂದಿದ್ವಿ, ಕೇಸ್ ವರ್ಕರ್ಗೆ ಹೇಳಿದ್ವಿ. ತಹಸೀಲ್ದಾರ್ ಇಲ್ಲಿಗೆ 3 ಸಲ ವಿಸಿಟ್ ಮಾಡಿದ್ದಾರೆ. ಏನು ಅವರು ಅಕ್ಸೆಪ್ಟ್ ಮಾಡ್ಕೊಂಡು ಏನೂ ಕೂಡ ಆಕ್ಷನ್ ತಗೋತಾ ಇಲ್ಲ.
ಈಗ ಸ್ಮಶಾನನೂ ಒತ್ತುವರಿ ಮಾಡ್ಕೊಂಡಿದ್ದೀರಾ?
ಮಸಣ ಒತ್ತುವರಿ ಮಾಡ್ಕೊಂಡು ನಮ್ಮ ಊರಿನವರೆಲ್ಲ ಗಲಾಟೆ ಮಾಡಿ ನಾವು ಬಂದು ಹಾಕಿದ್ದೀವಿ.
ಮಾಡ್ಕೊಂಡು ನೋಡಿ ಸರ್, ಕಾಂಪೌಂಡ್ ಎಲ್ಲ ಹಾಕಿದ್ರೆ ಮಸಣ ಇರೋದು ಈ ಕಡೆ ಕಾಂಪೌಂಡ್ ಮಸಣ ಬಿಟ್ಟು ಆ ವಾಡಗಿದ್ದು
ಈಗ ಮತ್ತೆ ಏನು ಮಾಡ್ತಾರೆ, ಈಗ ಮತ್ತೆ ಮೂರು ಜಾಗ ಇರೋದನ್ನ ಕಾಂಪೌಂಡ್ ಹೊಡೆದಾಕಿ ಹೊಡೆದಾಕಿ ನಾವು ಒಳಗಡೆ ಬಂದರೆ ಮತ್ತೆ ಅವರು ಕಾಂಪೌಂಡ್ ಹಾಕಿ ಹಾಕಿ ಹಾಕೊಂಡು ಸುಮ್ಮನೆ ಆಯ್ತಾರೆ. ಮತ್ತೆ ಕಾಂಪೌಂಡ್ ಹೊಡೆದಾಕ್ತೀವಿ, ಬಂದು ಹಾಕ್ತೀವಿ.
1.5 ಎಕರೆ ಸರ್ಕಾರಿ ಜಾಗನ ಒತ್ತುವರಿ ಮಾಡ್ಕೊಂಡವ್ರೆ.
1.5 ಎಕರೆ ಸರ್ಕಾರಿ ಜಾಗನವರು ಒತ್ತುವರಿ ಮಾಡ್ಕೊಂತಾರೆ. ಏಜೆಂಟ್ ದಲ್ಲಾಳಿಗಳ ಮೂಲಕ ಅವರು ದುಡ್ಡು ಕೊಟ್ಕೊಂಡು ಹಣ ಆಮಿಷ ಒಡ್ಸಿ ಜನಗಳಿಗೆಲ್ಲ ಬೆದರಿಕೆ ಹಾಕಿಸಿ ಅವರು 1.5 ಎಕರೆ ಜಮೀನು ಅವರು ನಮ್ಮ ಸರ್ವೆ ನಂಬರ್ 67 ಸರ್ಕಾರಿ ಬೀಳಲ್ಲಿ ಅವರ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ನೋಡಿ ಹಿಡಿಸ್ಬಿಡ್ಬೇಕು.
ನಿಮ್ಮ ಹೆಸರು?
ಒತ್ತುವರಿ ಮಾಡ್ಕೊಂಡಿರೋದೆಲ್ಲ ಅವ್ರಿಗೆಲ್ಲ ದುಡ್ಡು ಕಾಸೆಲ್ಲ ಕೊಟ್ಟು ಏಜೆಂಟ್ಗಳ ಮುಖಾಂತರ ಮಾಡ್ಕೊಂಡಿದ್ದಾರೆ. ಅದು ಯಾವುದು ಅಂತ ತಹಸೀಲ್ದಾರ್ ಮುಖಾಂತರ ನಾವು ಸರ್ವೆ ಮಾಡಿಸಿ ನಮ್ಮ ಜಾಗನ ನಾವು ವಾಪಸ್ ಕಿತ್ಕೊಂಡಿದ್ದೀವಿ. ನಮ್ಗೆ ಇದೇ ಜಾಗದಲ್ಲಿ ನಮಗೆ ಮಸಣ ಆಗಬೇಕು. ನಮ್ಮದೆಲ್ಲ ಹೋರಾಟ ನಿಲ್ಲಗಂಟು ನಾವು ಹಿಂಜರಿಯೋದಿಲ್ಲ. ಅದೇನೇ ಆದರೂ ನಾವು ಮುಂದೆ ನಡ್ಕೊಂಡು ಹೋಗ್ತೀವಿ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಚೇತನ್ ಕುಮಾರ್ ಅಂತ, ಪರಿಶಿಷ್ಟ ಜಾತಿ ಜನಾಂಗದ.
ಮಾಡ್ತಿದ್ದು ಸರ್. ಈ ರೋಡಿಂದ ಮೂರಿಂದ ಹಂಪಾಪುರದಿಂದ ಇಲ್ಲೇ ಓಡಾಡ್ತಿದ್ವಿ. RCTಯವನು ಬಂದು ನಮಗೆ ಎಲ್ಲ ಕಾಂಪೌಂಡ್ ಎಲ್ಲ ಮಾಡಿ ಹಾಕಿ ಎಲ್ಲ ಗಲಾಟೆ ಮಾಡಿ ನಮಗೆಲ್ಲ ಕಂಪ್ಲೇಂಟ್ ಎಲ್ಲ ಆಗಿ ನಮ್ಮ ಹೆಂಡತಿ ಮಕ್ಳಿಗೆಲ್ಲ ಹೊಡೆದು ತಮ್ಮದಿರ ಅಣ್ಣದಿರಿಗೆಲ್ಲ ಹೊಡೆದು ಕಂಪ್ಲೇಂಟ್ ಎಲ್ಲ ಆಗದೆ ಕೇಸ್ ಆಗದೆ ಅದೆಲ್ಲ ಹಿಂಗೆ ಆಗೆಲ್ಲ ಮಾಡಿ ನಮ್ಗೆ ದಾರಿ ಬಿಡ್ದೇನೆ.
ನಿಮ್ಮ ಜಮೀನು ಇದೇ ರೋಡಲ್ಲಿ ಇದೆಯಾ?
ಇದೇ ರೋಡಲ್ಲಿದೆ ಸರ್ ನಮ್ಮ ಜಮೀನು,
ಇದೇ ಜಮೀನು.
ಎಷ್ಟು ಎಕರೆ ಇದೆ ನಿಮ್ಮದು?
ಇದೇ ಜಮೀನು. ಇದು 4 ಎಕರೆ ಇದೆ.
ಈಗ ರೋಡ್ ಇಲ್ವಾ ಇಲ್ಲಿಗೆ?
ಹಾಂ ಹಾಂ.
4 ಎಕರೆ 6 ಭಾಗ ಮಾಡ್ಕೊಂಡಿದ್ದೀವಿ. 4 ಜನ 6 ಜನ ಅಣ್ಣ ತಮ್ಮದಿರು ನಾವು ಇರೋದೇ 6 ಎಕರೆ. ನಮ್ಗೆ
ಏನು ಮಾಡಿ ಜಮೀನು ಬರ್ತದೆ ದಾರಿ ಬಿಟ್ಟಿಲ್ವಾ?
ಕೊಟ್ಟಿಲ್ಲ, ಭತ್ತ ಬೆಳೆಯೋಕೆ ಬಿಡ್ತಾ ಇಲ್ಲ. ಆಮೇಲೆ ಜಮೀನು ಕೊಡಿ ಅಂತ ಇದು ಮಾಡ್ತಾವ್ರೆ, ಕೊಟ್ಬಿಡಿ ಕೊಟ್ಬಿಡಿ ಅಂತ ಹಿಂಸೆ ಮಾಡ್ತಾವ್ರೆ.
ಹಾಂ
ನಾವು ಕೊಟ್ಬಿಟ್ಟು ಏನು ಮಾಡೋದು ಅಂತ ನಾವು ಹಿಂಗೆ ಕೊಡ್ದೇ ತಡೆಗಟ್ಟೆ ಮಾಡ್ಕೊಂಡಿದ್ದೀವಿ.
ಹಾಂ
ಪಾಳು ಬಿದ್ದಿರು ಕೊಡಬಾರ್ದು, ಹೆಂಗೋ ಹೆಂಗಾರ ಯಾರ ಜಮೀನು
ಹಾಂ.
ಇಲ್ಲಿ ನಕ್ಷಲ್ಲಿ ರೋಡ್ ಇದೆಯಾ ಇಲ್ಲಿಗೆ ನಿಮ್ಮ ಜಮೀನಿಗೆ?
ಮೇಲಾರ ಹೋಗಿ. ನಕ್ಸಲ್ ರೋಡ್ ಇದೆ ಸರ್ ಇಲ್ಲಿ.
ಹ್ಞೂ
ಈಗ ಎಷ್ಟು ದೂರ ರೋಡ್ ಇಲ್ಲ?
ಒಂದು 100 ಅಡಿ ಅಷ್ಟು ರೋಡ್ ಇಲ್ಲ ಸರ್, ಅಷ್ಟೇ ಒಂದು 50 ಅಡಿ ಅಷ್ಟಿಲ್ಲ,
ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ.
ಹ್ಞೂ.
ಇನ್ನು 50 ಅಡಿ ಅಷ್ಟಿಲ್ಲ, ಇನ್ನು ಬಾಕಿದೆಲ್ಲ ರೋಡ್ ಇದೆ, ನಕಾಸ್ತಲ್ಲಿ ರೋಡ್ ಇದೆ.
ಅಂದರೆ ಯಾರು ಓಡಾಡಬಾರ್ದು ಅಂತೇಳಿ ಇದು ಮಾಡಿದ್ರು.
ಯಾರು ಓಡಾಡಬಾರ್ದು, ಹಿಂಗೆ ದಾರಿ ಕೊಡ್ದನವರ ಜಮೀನು ಕೊಟ್ಕೊಳ್ಳಿ ಇವರು ಅಂತ ಹಿಂಗೆ ಮಾಡ್ತಾಯಿದ್ದಾರೆ ಸರ್ ನಮಗೆ.
ಹಾಂ, ನಿಮ್ಗೆ ರೈತರು ಕಿರುಕುಳ.
ಭಾಳ ಹಿಂಸೆ ಕೊಡ್ತಾಯಿದ್ದಾರೆ ರೈತರಿಗೆ.
ಹಾಂ, ಏನು ಬೆಳೆದಿಲ್ವಾ?
ಈ ಭೋಗ ಕೊಡ್ತಾಯಿಲ್ಲ, ಏನು ಬೆಳೆದಿಲ್ಲ, ಊಟಕ್ಕೆ ಇಲ್ಲ. ನಾವು ಹೆಂಗೆ ಎರಡು ಫಸ್ಲು ಭತ್ತ ಬೆಳಕ ಹೆಂಗೆ ಜೀವನ ಮಾಡ್ತಿದ್ದೋ, ನಮ್ಗೆ ಇದು ಬಿಟ್ಟರೆ ಎಲ್ಲೂ ಇಲ್ಲ ಜಮೀನು.
ಅಂದರೆ ಅವ್ರ ಮೂಲ ಉದ್ದೇಶ ನೀವು ರೈತರು ಜಮೀನು ಕೊಟ್ಬಿಡ್ಬೇಕು ಅಂತ.
ಕೊಟ್ಬಿಡು ಅಂತ ಅವರು ರೈತರು ಕೊಟ್ಬಿಡಿ ಅಂತ ಹಿಂಸೆ ಮಾಡ್ತಾವ್ರೆ ಯಾರೋ ದಳಾಳಿಗಳು.
ನಿಮ್ಮ ಹಾಂ ಹಾಂ
ನಾವು ಕೊಡ್ತಾಯಿಲ್ಲ, ಕೊಟ್ಬಿಡಿ ಕೊಟ್ಬಿಡಿ ಬೇರೆ ಕಡೆ ತಗೊಳ್ಳರಿ ಅಂತ. ಬೇರೆ ಕಡೆ ಎಲ್ಲಿ ಹೋಗಿ ತಗೊಳಕ್ಕಾಗೋದು, ಇಂಥದ್ದು ಬಿಟ್ಬಿಟ್ಟು ಅಂದ್ಬಿಟ್ಟು ನಾವು ಏನೋ ಸಾಲ ಸೋಲ ಮಾಡಿ ಬೋರ್ ಹಾಕಿಸ್ತೋ, ಹೋಮ್ ಸೆಟ್ ಮಡಗಿಸ್ತೋ, ಹಂಗೂ ಮಾಡಿದೆ ಇವರು ಮಾಡೋಕೆ ಬಿಡ್ತಾಯಿಲ್ಲ.
ಹಾಂ. ದಾರಿ ಬಂದ್ ಮಾಡ್ಬಿಟ್ಟು ನಿಮ್ಮ ಕಿರುಕುಳ.
ಎಲ್ಲ ಸಾಲ ಬೇರೆ ಅಧಿಕತ್ತದೆ, ಏನು ಮಾಡೋಕ್ಕೂ ಜೀವನ ಮಾಡೋಕ್ಕಾಯ್ತಾ ಇಲ್ಲ.
ನಿಮ್ಮ ಹೆಸರು?
ಈಶ್ವರ್ ಅಂತ.